ನಿರೂಪಣ್.
ಇಷ್ಟು ದಿನಗಳ ಕಾಲ ಸರ್ಕಾರಿ ದಾಖಲೆಗಳನ್ನು ಫೋರ್ಜರಿ ಮಾಡಿಯೇ ಮೆರೆಯುತ್ತಿದ್ದ ರಿಪ್ಪನ್ಪೇಟೆ ಪಿಎನ್ಆರ್ ಗ್ಲೋಬಲ್ ಡೆವಲಪರ್ಸ್ನ ನಿರೂಪ್ ಕುಮಾರ್ ಮತ್ತು ಪವನ್ ಶೆಟ್ಟಿ ಎಂಬ ಫೋರ್ಜರಿ ಪಂಟರ್ಗಳು ಈಗ ಮೆಸ್ಕಾಂನ ಕಂಬದಿಂದಲೇ ಕಳ್ಕಳ್ಳಾಗಿ ಕರೆಂಟ್ ಕನೆಕ್ಷನ್ ತೆಗೆದುಕೊಂಡು ಸಿಕ್ಕಿಬಿದ್ದಿದ್ದಾರೆ. ಶಿವಮೊಗ್ಗ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಸಿಇಒ ಈ ಫೋರ್ಜರಿ ಪಂಟರ್ಗಳು ಮಾಡಿದ ಫೋರ್ಜರಿಗೆ ಸಂಬಂಧಿಸಿದಂತೆ ಕ್ರಮ ತೆಗೆದುಕೊಂಡಿದ್ದರೆ ಇವರಿಬ್ಬರು ಅಕ್ರಮವಾಗಿ ಕರೆಂಟ್ ಕಂಬಕ್ಕೆ ಕೈ ಇಡುತ್ತಿರಲಿಲ್ಲವೇನೋ. ಆದ್ರೇನು ಮಾಡುವುದು, ಈ ಕಡೆ ಶಾಸಕ ಗೋಪಾಲಕೃಷ್ಣ ಬೇಳೂರು ಹೆಸರು ಹೇಳಿ ತಮ್ಮ ಅಕ್ರಮಗಳಿಗೆಲ್ಲ ಮರೆ ಮಾಡಿಕೊಳ್ಳುತ್ತಲೇ ಇನ್ನೊಂದೆಡೆ ದುಡ್ಡು ಚೆಲ್ಲಿ ಶಿವಮೊಗ್ಗದಿಂದ ಹಿಡಿದು Hosanagara, ರಿಪ್ಪನ್ಪೇಟೆ ತನಕ ಸರ್ಕಾರಿ ಅಧಿಕಾರಿಗಳನ್ನು ತಮ್ಮ ತಾಳಕ್ಕೆ ತಕ್ಕಂತೆ ಆಡಿಸುತ್ತಿರುವ ಈ ಫೋರ್ಜರಿ ಪಂಟರ್ಗಳು ಈಗ ಯಾರ ಭಯವೂ ಇಲ್ಲದೆ ಕಳೆದ 2 ವರ್ಷಗಳಿಗೂ ಹೆಚ್ಚು ಸಮಯದಿಂದ ನೇರ ನೇರ ಕರೆಂಟ್ ಕಂಬಕ್ಕೆ ಕೇಬಲ್ ಸಿಕ್ಕಿಸಿ ಅಕ್ರಮವಾಗಿ ಕರೆಂಟ್ ಬಳಸಿಕೊಂಡು ಈಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ. ಪಿಎನ್ಆರ್ ಗ್ಲೋಬಲ್ ಡೆವಲಪರ್ಸ್ನ ಗೌಟೂರು ಲೇಔಟ್ ಪೂರ್ತಿಗೆ ಪೂರ್ತಿ ಅಕ್ರಮ ಹಾಗೂ ಫೋರ್ಜರಿ ದಾಖಲೆಗಳಿಂದ ರೆಡಿಯಾಗುತ್ತಿದೆ ಎನ್ನುವ ದೂರಿನ ಹಿನ್ನೆಲೆಯಲ್ಲಿ ಇತ್ತೀಚೆಗೆ ರಾಷ್ಟ್ರೀಯ ಅಪರಾಧ ತಡೆ ಮತ್ತು ಮಾನವ ಹಕ್ಕುಗಳ ಭಾರತ ಪರಿಷತ್ನವರು ಅದರ ಅಧ್ಯಕ್ಷರಾದ ಜಾನ್ ಶಾಮ್ವೆಲ್ ಅವರೊಂದಿಗೆ ಇದೇ ಏಪ್ರಿಲ್ 21ನೇ ತಾರೀಕಿನಂದು ರಿಪ್ಪನ್ಪೇಟೆ ಲೇಔಟಿಗೆ ಹೋಗಿದ್ದಾರೆ. ದಾಖಲೆ, ದಾರಿ, ಅಕ್ರಮ ಹೇಗೆಲ್ಲ ಆಗಿದೆ ಎಂದು ನೋಡಲು ಹೋದರೆ ನಿರೂಪ, ಪವನ್ ಶೆಟ್ಟಿ ಅಂಡ್ ಗ್ಯಾಂಗು ಲೇಔಟಿನ ಕೆಲಸಗಳಿಗೆ ಕರೆಂಟ್ ಕಂಬದಿಂದಲೇ ನೇರ ಕರೆಂಟ್ ಕನೆಕ್ಷನ್ ತೆಗೆದುಕೊಂಡಿರುವುದು ಕಾಣಿಸಿದೆ. ಸಾಲದ್ದಕ್ಕೆ ಕನೆಕ್ಷನ್ ತೆಗೆದುಕೊಂಡ ವೈರುಗಳಲ್ಲಿ ವಿಪರೀತ ಲೀಕೇಜು, ಅಲ್ಲಲ್ಲಿ ಡ್ಯಾಮೇಜು ಆಗಿರುವ ಬೇಕಾಬಿಟ್ಟಿ ಎಸೆಯಲ್ಪಟ್ಟ ಎಲೆಕ್ಟ್ರಿಕ್ ವೈರುಗಳಿಂದ ಅಲ್ಲಿ ಓಡಾಡುವ ಮಕ್ಕಳು, ದನಕರುಗಳ ಪ್ರಾಣಕ್ಕೆ ಯಾವುದೇ ಕ್ಷಣದಲ್ಲಿ ಅಪಾಯ ಎದುರಾಗುವ ಸಾಧ್ಯತೆಗಳು ಇದ್ದವು. ಇನ್ನೊಂದೆಡೆ ಈ ಲೇಔಟಿನ ಒಳಗಿರುವ ಅರ್ಧಂಬರ್ಧ ಕೆಡವಿರುವ ಮನೆಗಿರುವ ವಿದ್ಯುತ್ ಸಂಪರ್ಕದ ಮೆಸ್ಕಾಂ ಮೀಟರ್ ಡಿಸ್ಕನೆಕ್ಟ್ ಆಗಿ ವರ್ಷಗಳೇ ಆಗಿದೆ.
ಇದಕ್ಕೂ ಕರೆಂಟ್ ಕನೆಕ್ಷನ್ ಕೊಟ್ಟು ಗೃಹಜ್ಯೋತಿ ಕರೆಂಟಿಗೂ ನಿರೂಪ ಪವನ್ ಶೆಟ್ಟಿ ಗ್ಯಾಂಗು ಕನ್ನ ಕೊರೆದಿದ್ದು ಕಾಣಿಸಿದೆ. ಇದನ್ನು ಗಮನಿಸಿದ ಮಾನವ ಹಕ್ಕು ಪರಿಷತ್ತಿನವರು ಕೂಡಲೇ ರಿಪ್ಪನ್ಪೇಟೆಯ ಮೆಸ್ಕಾಂ ಕಚೇರಿಗೆ ಈ ಬಗ್ಗೆ ದೂರು ಸಲ್ಲಿಸಿದ್ದಾರೆ. ತಕ್ಷಣವೇ ಲೈನ್ಮ್ಯಾನ್ ಕೃಷ್ಣ ಹಾಗೂ ಮಲ್ಲಪ್ಪ ಬಂದು ಈ ಸಂಪರ್ಕವನ್ನು ಕಡಿತಗೊಳಿಸಿದ್ದಾರೆ. ಈ ಬಗ್ಗೆ ಮೆಸ್ಕಾಂ ಜಾಗೃತ ದಳಕ್ಕೂ ಅಧಿಕೃತವಾಗಿ ಲಿಖಿತ ದೂರು ಸಲ್ಲಿಸಲಾಗಿದೆ. ಈ ಫೋರ್ಜರಿ ಪಂಟರ್ಗಳು ಅಕ್ರಮವಾಗಿ ಮೆಸ್ಕಾಂ ಕರೆಂಟಿಗೆ ಕೈ ಇಟ್ಟಿದ್ದು ಎಂತವರ ಕಣ್ಣಿಗೂ ಸ್ಪಷ್ಟವಾಗಿ ಕಾಣಿಸುತ್ತದೆ. ಆದರೆ ಇದ್ಯಾಕೋ ಹೊಸನಗರ ಮೆಸ್ಕಾಂನವರಿಗೂ ರಿಪ್ಪನ್ಪೇಟೆಯ ಮೆಸ್ಕಾಂ ಅಧಿಕಾರಿಗಳಿಗೂ ಶಿವಮೊಗ್ಗ ಮೆಸ್ಕಾಂ ಜಾಗೃತ ದಳದ ಅಧಿಕಾರಿಗಳಿಗೂ ಸೀರಿಯಸ್ ಅನ್ನಿಸುತ್ತಲೇ ಇಲ್ಲ. ನಮಗೆ ಈ ಜಾಗಕ್ಕೆ PNR global ಡೆವಲಪರ್ಸ್ನವರೇ ಓನರ್ ಎನ್ನುವುದು ಗೊತ್ತಿಲ್ಲ, ಆದ್ದರಿಂದ ನಾವು ಅಲ್ಲಿ ನೋಡಬೇಕು ಇಲ್ಲಿ ನೋಡಬೇಕು ಎಂದು ಜಾರಿಕೊಳ್ಳಲು ಪ್ರಯತ್ನಿಸುತ್ತಿದ್ದಾರೆ. ಅಸಲಿಗೆ ಗೌಟೂರ್ನ ಸರ್ವೆ ನಂಬರ್ 426 ಮತ್ತು 459/1ರ 5 ಎಕರೆ ಜಾಗ PNR global ಡೆವಲಪರ್ಸ್ಗೆ 2022ರ ಮೇ 4ನೇ ತಾರೀಕಿನಂದು ರಾಜನ್ ಪೋಳ್ ಎನ್ನುವವರಿಂದ ನೋಂದಣಿಯಾಗಿ ವರ್ಗಾವಣೆಯಾಗಿದೆ. ಇದಕ್ಕೆ ಸಂಬಂಧಿಸಿದ RTC ಕೂಡ ಇದೆ. ಹೀಗಿರುವಾಗ ಈ ಡೆವಲಪರ್ಸ್ ಹೆಸರಿನಲ್ಲಿ ಇಲ್ಲದ ಮನೆ ಅಥವಾ ನೀರಾವರಿ ಉದ್ದೇಶದ ವಿದ್ಯುತ್ ಸಂಪರ್ಕವನ್ನು ಬಳಸಿಕೊಂಡದ್ದಲ್ಲದೆ ಇದೇ ಜಾಗದಿಂದ ಕರೆಂಟ್ ಕಂಬದಿಂದಲೂ ಇವರು ಲೇಔಟ್ ಕೆಲಸಕ್ಕೆಂದು ಅಕ್ರಮವಾಗಿ ಕರೆಂಟ್ ಬಳಸಿಕೊಳ್ಳುತ್ತಿರುವುದು ವಿಡಿಯೋದಲ್ಲಿ ಸ್ಪಷ್ಟವಾಗಿ ಕಾಣುತ್ತಿದೆ ನೋಡಿ.
ಹಂಗೆ ಮೇಲೆ ತೆಗೆದ್ಬಿಟ್ಟು ಫ್ರಂಟ್ಗೆ ಒಂದು ತೆಗೀರಿ.
ಆ ಕಡೆ ಹೋಗಿ.
ಹಿಂದೆಗಡೆ ಬೋರ್ಡು
ವೈರ್ ಆ ಥರ ಬಿಟ್ಟಿದ್ದೀರಲ್ಲ, ಯಾರನ್ನ ಬಂದು ದಾಟ್ಕೊಂಡು ಇಟ್ಕೊಂಡು ಹೋದಾಗ
ವೈರ್ ಕೂಡ ತೆಗೀರಿ, ವೈರ್ ಕೂಡ ತೆಗೀರಿ.
ವೈರ್ ವಿಡಿಯೋ ತೆಗಿ,
ವಿಡಿಯೋ ತೆಗೀರಿ.
ವಿಡಿಯೋ ತಕೊಳ್ಳಿ, ವಿಡಿಯೋ ತಕೊಳ್ಳಿ. ಅಮ್ಮ, ಏನ್ ಮೆಂಬರ್ ಅಂದ್ರೆ ಎಲ್ರೂನಾ?
ಈಗ ಇಲ್ಲಿ ಬೈಲಿ ಇಲ್ಲಿ ಬೈಲಿ ಬೈಲಿ ಇಲ್ಲಿ ಬೈಲಿ ಬೈ.
ವೈರ್ ಡ್ಯಾಮೇಜ್ ಇದೆಯಂತೆ ನೋಡಿ. ಭದ್ರಮ್ಮ.
ಆದರೆ ನಮಗೆ ಇದು ಮಾತ್ರ ಕಾಣುತ್ತಿಲ್ಲ. ನಾವು ಲೇಔಟ್ ಓನರ್ಗಳನ್ನು ಕೇಳಿದೆವು, ಅವರು ಲೇಔಟ್ ಕೆಲಸಕ್ಕೆ ಟ್ಯಾಂಕರ್ ನೀರು ತರಿಸಿದ್ದೇವೆ ಎಂದು ಹೇಳಿದ್ದಾರೆ ಎಂದು ಅಕ್ರಮಿಗಳ ಪರವಾಗಿಯೇ ಮಾತನಾಡುತ್ತಿದ್ದಾರೆ. ಆಯ್ತು ಸ್ವಾಮಿ, ಅವರು ಟ್ಯಾಂಕರ್ ನೀರು ತರಿಸಿಕೊಂಡಿದ್ದೆ ಹೌದಾದ್ರೆ ಮಾನವ ಹಕ್ಕು ಪರಿಷತ್ನವರು ಹೋದಾಗ ಪಂಪ್ ಸೆಟ್ ಆನ್ ಆಗಿ ಜೊರ್ರೋ ಎಂದು ನೀರು ಹರಿದು ಹೋಗುತ್ತಿತ್ತಲ್ಲ, ಇದನ್ಯಾಕೆ PNR forgery gang on ಮಾಡಿತ್ತಂತೆ? ಇದಕ್ಕೇನಾದರೂ layout ಒಳಗೆ ಪ್ರೈವೇಟ್ ಆಗಿ ಕರೆಂಟ್ ಉತ್ಪಾದನೆ ಮಾಡಿಕೊಂಡು ನೀರು ಹರಿಸುತ್ತಿದ್ದಾರಂತ? ಇಷ್ಟು ತಲೆ ಇಲ್ಲವಾ ಹೊಸನಗರ ಮೆಸ್ಕಾಂನವರಿಗೆ?
ಕೇವಲ ಕರೆಂಟ್ ದುರುಪಯೋಗವಲ್ಲ, ಈ ಫೋರ್ಜರಿ ಗ್ಯಾಂಗು ಎಲ್ಲ ಗೊತ್ತಿದ್ದು ಕೃಷಿ ಉದ್ದೇಶಕ್ಕೆ ಮತ್ತು ಮನೆ ಬಳಕೆಗೆ ಎಂದು ಮೆಸ್ಕಾಂ ಕೊಟ್ಟ ಕರೆಂಟ್ ಅನ್ನು ಬರ್ತಿ 2 ವರ್ಷದಿಂದ ಲೇಔಟ್ ಕೆಲಸಕ್ಕೆ ಅಕ್ರಮವಾಗಿ ಬಳಸಿಕೊಂಡಿದೆ. ಈ ಲೇಔಟ್ ಪಿಎನ್ಆರ್ಗೆ ಸಂಬಂಧಿಸಿದ್ದು ಎನ್ನುವ ಬಗ್ಗೆ ಮೆಸ್ಕಾಂ ಕಚೇರಿಯಲ್ಲೂ ಅಧಿಕೃತ ದಾಖಲೆಗಳಿವೆ. ಹೌದು, 2024ರ ಫೆಬ್ರವರಿ ತಿಂಗಳ 5ನೇ ತಾರೀಕಿನಂದು, ಅಂದರೆ ಒಂದು ವರ್ಷದ ಹಿಂದೆಯೇ ಪಿಎನ್ಆರ್ ಗ್ಲೋಬಲ್ ಡೆವಲಪರ್ಸ್ನವರು ಹೊಸನಗರ ಮೆಸ್ಕಾಂ ಕಚೇರಿಗೆ ತಮ್ಮ ಲೇಔಟ್ಗೆ ವಿದ್ಯುತ್ ಸಂಪರ್ಕ ನೀಡುವ ಬಗ್ಗೆ ಮನವಿ ಮಾಡಿಕೊಳ್ಳುತ್ತಾರೆ ಮತ್ತು ಈ ಬಗ್ಗೆ ಕಾನೂನು ಪ್ರಕಾರ ಎಲ್ಲಾ ಸರಿ ಇದ್ದರೆ ಮೆಸ್ಕಾಂ ನಿಮ್ಮ ಲೇಔಟ್ಗೆ ವಿದ್ಯುತ್ ಸಂಪರ್ಕ ಕೊಡುತ್ತದೆ ಎಂದು ಹೊಸನಗರ ಮೆಸ್ಕಾಂನ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ 2024ರ ಮಾರ್ಚ್ 5ನೇ ತಾರೀಕಿನಂದು ಪಿಎನ್ಆರ್ಗೆ ಎನ್ಒಸಿಯನ್ನು ನೀಡುತ್ತಾರೆ. ಅಂದ್ರೆ ಒಂದು ವರ್ಷದ ಹಿಂದೆಯೇ ಈ ಜಾಗ ಕೃಷಿ ಉದ್ದೇಶದ್ದಲ್ಲ, ಬದಲಾಗಿ ಲೇಔಟ್ ಆಗಿ ಬದಲಾಗಿದೆ ಎಂದು ಹೊಸನಗರ ಮೆಸ್ಕಾಂನವರಿಗೂ ಸ್ಪಷ್ಟವಾಗಿ ತಿಳಿದಿದೆ. ಅಂದ ಮೇಲೆ ಈ ಜಾಗದಲ್ಲಿರುವ ಇರಿಗೇಷನ್ ಪಂಪ್ ಕನೆಕ್ಷನ್ ನೀರಾವರಿ ಉದ್ದೇಶಕ್ಕೆ ಬಳಸಲು ಹೇಗೆ ಸಾಧ್ಯ? ಇನ್ನು ಈ ಜಾಗದಲ್ಲಿರುವ ಈಗ ಅರ್ಧ ಕೆಡವಿರುವ ಮನೆಯ ವಿದ್ಯುತ್ ಸಂಪರ್ಕ RR number RL 2623 VM pole ಎನ್ನುವವರ ಹೆಸರಿನಲ್ಲಿದೆ. ಈ RR ನಂಬರ್ನಲ್ಲಿ ವಿದ್ಯುತ್ ಸಂಪರ್ಕ ಪಡೆದಿರುವ ಮನೆಯೂ ಕೂಡ ಲೇಔಟಿನ ಮಧ್ಯಭಾಗದಲ್ಲಿದ್ದು ಅದು ಕೂಡ ಪಿಎನ್ಆರ್ ಗ್ಲೋಬಲ್ ಡೆವಲಪರ್ಸ್ಗೆ ಸೇರಿದೆ. ಮಾನವ ಹಕ್ಕು ಪರಿಷತ್ನವರು ಲೇಔಟ್ ಒಳಗೆ ಹೋದಾಗ ಈ ಮನೆಯನ್ನು ಅರ್ಧ ಕೆಡವಲಾಗಿತ್ತು ಮತ್ತು ಇದರಲ್ಲಿ ನಿರೂಪ್ ಪವನ್ ಶೆಟ್ಟಿ ಗ್ಯಾಂಗಿನ ಲೇಔಟಿನ ಕೆಲಸ ಮಾಡುವ ಕೆಲಸಗಾರರೇ ವಾಸವಿದ್ದರು.
ಶೆಟ್ರು ಅವ್ರು ಹೇಳಿದ್ದು.
ಯಾವ ಶೆಟ್ರು?
ನಿರೂಪಣ.
ಹಾಂ.
ನಿರೂಪಣೆ.
ನಿರೂಪಣೆ.
ಬಿಡು, ಕರೆಂಟ್ ತೆಗೆದಿದ್ದು ಎಷ್ಟು ದಿನ ಆಯ್ತು?
ಒಂದು 10 ದಿವಸ ಆಯ್ತು.
10 ದಿವಸ ಅಂದ್ರೆ ನಾವೇ 10 ದಿವಸ ಹಿಂದೆ ಬಂದೋಗಿದ್ದು ಏನೂ ಇರಲಿಲ್ಲ, ಅವಾಗನೇ ಬೋರ್ಡ್ ಹೊಡೆದಿತ್ತಲ್ರಿ.
10 ದಿವಸ ಕರೆಂಟ್ ಕನೆಕ್ಟ್.
ಇಲ್ರಿ, ಗೋಡೆ 10 ದಿವಸ ಕರೆಕ್ಟ್ ಆಯ್ತು.
ಸರ್, ಈಗ ಕರೆಂಟ್ ತೆಗೆದು ಹಿಂಗೆ ಬಿಟ್ಟಿದ್ದೀರಲ್ಲ, 10 ದಿವಸದಿಂದ ಹಿಂಗೆ ಇದ್ರೆ ಏನಾದರೂ ಹೆಚ್ಚು ಕಮ್ಮಿ ಆದ್ರೆ ಯಾರು ಜವಾಬ್ದಾರಿ?
ಒಂದು ಹಸುನೋ ಇಲ್ಲ ಒಂದು ಕುರಿನೋ.
ಅವ್ನು ಬೆಸ್ಕಾಂ ಅವ್ರು.
ಇನ್ನೂ ದುರಂತವೆಂದರೆ ಮನೆ ಬಳಕೆ ಉದ್ದೇಶಕ್ಕಿರುವ ಕರೆಂಟ್ ಕನೆಕ್ಷನ್ನಿನ ಮೀಟರ್ ಡಿಸ್ಕನೆಕ್ಟ್ ಆಗಿ ಎಷ್ಟೋ ವರ್ಷಗಳೇ ಆಗಿವೆ. ಅಸಲಿಗೆ VM ಪೋಳ್ ಅವರು ತೀರಿ ಹೋಗಿ ಹಲವು ವರ್ಷಗಳೇ ಆಗಿದೆ. ಅವರ ಮಗ ರಾಜನ್ ಪೋಳ್ ಹೆಸರಿಗೆ ಈ ಜಾಗ, ಈ ಮನೆ ಬಂದು ಅವರು ಪಿಎನ್ಆರ್ ಗ್ಯಾಂಗಿಗೆ ಮಾರಿ 3 ವರ್ಷಗಳ ಮೇಲಾಗಿದೆ. ಹೀಗಿದ್ದರೂ ಮೆಸ್ಕಾಂ VM ಪೋಳ್ ಎನ್ನುವವರ ಹೆಸರಿನಲ್ಲಿರುವ ಮನೆ ಬಳಕೆಯ ವಿದ್ಯುತ್ ಬಗ್ಗೆ ತಲೆಕೆಡಿಸಿಕೊಂಡಿಲ್ಲ. ಇದು ಗೊತ್ತಿದ್ದೇ ಫೋರ್ಜರಿ ಪಂಟರ್ಗಳು ಸಿದ್ದು ಸರ್ಕಾರ ನೀಡುವ ಉಚಿತ ಕರೆಂಟ್ ಅನ್ನು ಕೂಡ ಬೇಕಾಬಿಟ್ಟಿ ಲೇಔಟ್ ಕೆಲಸಕ್ಕೆ 2 ವರ್ಷಗಳಿಂದಲೂ ಬಳಸಿಕೊಳ್ಳುತ್ತಲೇ ಇದ್ದಾರೆ. ಅಂದ್ರೆ ವಿದ್ಯುತ್ ಸಂಪರ್ಕ ಇರುವ ಮನೆ ಪೋಳ್ ಎನ್ನುವವರದ್ದಲ್ಲ. ಇನ್ನು ನೀರಾವರಿ ಉದ್ದೇಶಕ್ಕಿರುವ ಪಂಪ್ ಸರ್ಕಾರದ ದಾಖಲೆಗಳ ಪ್ರಕಾರವೇ 1.5 ವರ್ಷಕ್ಕಿಂತ ಹಿಂದೆಯೇ ಲೇಔಟ್ ಆಗಿ ಬದಲಾಗಿರುವುದರಿಂದ ಅದನ್ನು ನೀರಾವರಿ ಉದ್ದೇಶಕ್ಕೆ ಬಳಸಿರುವುದಕ್ಕೆ ಸಾಧ್ಯವೇ ಇಲ್ಲ. ಈ ನಡುವೆ ತಮ್ಮ ಲೇಔಟ್ಗೆ ವಿದ್ಯುತ್ ಸಂಪರ್ಕ ಬೇಕೆಂದು ಇದೇ ಫೋರ್ಜರಿ ಪಂಟರ್ಗಳಾದ ನಿರೂಪ ಮತ್ತು ಪವನ್ ಶೆಟ್ಟಿ ಒಂದು ವರ್ಷದ ಹಿಂದೆಯೇ ಮೆಸ್ಕಾಂಗೆ ಲಿಖಿತವಾಗಿ ಕೇಳಿಕೊಂಡಿದ್ದಾರೆ. ಮೆಸ್ಕಾಂನಿಂದ ಎನ್ಒಸಿಯನ್ನು ಪಡೆದುಕೊಂಡಿದ್ದಾರೆ. ಹೀಗೆ ಎನ್ಒಸಿ ಪಡೆಯುವಾಗ ಈ ಫೋರ್ಜರಿ ಪಂಟರ್ಗಳು ನಮ್ಮ ಲೇಔಟ್ ಒಳಗೆ ಮೆಸ್ಕಾಂನ 2 ಕನೆಕ್ಷನ್ಗಳಿವೆ, ಅದನ್ನು ತೆಗೆಯಿರಿ ಎಂದೇನು ಹೇಳಿಲ್ಲ. ಅಂದರೆ ಅವರು ಈ ಕರೆಂಟ್ ಅನ್ನು ತಮ್ಮ ಲೇಔಟ್ ಕೆಲಸಕ್ಕೆ ಬಳಸುವ ಸಂಚಿನೊಂದಿಗೆ ಕೇವಲ ಎನ್ಒಸಿ ತೆಗೆದುಕೊಂಡಿದ್ದಾರೆ ಹೊರತು ತಮ್ಮಲ್ಲಿರುವ ಈ 2 ಕರೆಂಟ್ ಕನೆಕ್ಷನ್ ಬಗ್ಗೆ ಮೆಸ್ಕಾಂ ಗಮನಕ್ಕೆ ತಂದಿಲ್ಲ. ರಿಪ್ಪನ್ಪೇಟೆ ಮೆಸ್ಕಾಂ ಕೂಡ ಈ ಬಗ್ಗೆ ಗಮನ ಹರಿಸಿಲ್ಲ.
ಈಗ ಮೆಸ್ಕಾಂ ಎದುರು ಫೋರ್ಜರಿ ಪಂಟರ್ಗಳು ನಾವು ಈ ಕರೆಂಟ್ ಬಳಸಿಯೇ ಇಲ್ಲ, ಲೇಔಟ್ಗೆ ಬೇಕಾದ ನೀರನ್ನೆಲ್ಲ ಟ್ಯಾಂಕರ್ ಮೂಲಕ ಹೊಡೆಸಿದ್ದೇವೆ ಎಂದೇನೋ ಪುಂಗುತ್ತಿದ್ದಾರಂತೆ. ಇದಕ್ಕೆ ಮೆಸ್ಕಾಂ ಮಡ್ಡಣ್ಣಗಳು ಕೂಡ ಹೂಂಗೂಡುತ್ತಿವೆಯಂತೆ. ಸರ್ಕಾರಿ ದಾಖಲೆಗಳನ್ನೇ ಫೋರ್ಜರಿ ಮಾಡಿ ಎದೆಯುಬ್ಬಿಸಿಕೊಂಡು ಓಡಾಡುತ್ತಿರುವವರು, ಲೇಔಟ್ಗೆ ಮಣ್ಣು ಹೊಡೆಯುವ ಟಿಪ್ಪರ್ಗಳೆಲ್ಲ ಎಂಎಲ್ಎ ಬೇಳೂರು ಕಡೆಯದ್ದು ಎಂದು ಹೇಳಿಕೊಂಡು ಮಣ್ಣು ಹೊಡೆಸಿಕೊಂಡವರು ಇನ್ನು ಬಿಟ್ಟಿ ಕರೆಂಟ್ ಅನ್ನು ಮೇಯದೇ ಇರುತ್ತಾರ? ಮಾನವ ಹಕ್ಕು ಪರಿಷತ್ತಿನವರು ಲೇಔಟ್ ಒಳಗೆ ಹೋದಾಗ ಕರೆಂಟ್ ಕಂಬದಿಂದ ಯಾವುದೇ ಮೀಟರ್ ಇಲ್ಲದೆ ಕರೆಂಟ್ ಕದಿಯುತ್ತಿರುವುದು ಕಾಣಿಸಿದೆ. ಅದನ್ನು ಪರಿಷತ್ನವರು ವಿಡಿಯೋ ಕೂಡ ಮಾಡಿದ್ದಾರೆ. ಇದರೊಂದಿಗೆ ಲೀಕೇಜ್ ಇರುವಂತಹ ತುಂಬಾ ಹಳೆಯ ವೈರ್ ಮೂಲಕ ಕರೆಂಟ್ ಕನೆಕ್ಷನ್ ಮಾಡಿಕೊಂಡಿದ್ದು ಕಾಣಿಸಿದೆ. ಇದರಿಂದ ಸಂಭವಿಸಬಹುದಾದ ಅನಾಹುತಕ್ಕೆ ಯಾರು ಹೊಣೆ? ಇದರೊಂದಿಗೆ ಈ ಹಿಂದಿನ ಮಾಲೀಕರಿಗೆ ಯಾವುದೇ ರೀತಿಯಲ್ಲೂ ಸಂಬಂಧ ಪಡದ ಈ ವಿದ್ಯುತ್ ಸಂಪರ್ಕವನ್ನು ಪಿಎನ್ಆರ್ನ ಫೋರ್ಜರಿ ಪಂಟರ್ಗಳಾದ ನಿರೂಪ, ಪವನ್ ಅಂಡ್ ಗ್ಯಾಂಗು ದುರುಪಯೋಗಪಡಿಸಿಕೊಂಡಿದ್ದಲ್ಲದೆ ಕರೆಂಟ್ಗೆ ಕನ್ನ ಕೊರೆದಿರುವುದಕ್ಕೂ ಸಾಕ್ಷ್ಯವಿದೆ. ಇನ್ನು ಕರೆಂಟ್ ಕಳ್ಳತನ ಆಗಿದ್ದನ್ನು ರಿಪ್ಪನ್ಪೇಟೆ ಮೆಸ್ಕಾಂನ ಲೈನ್ ಮೆನ್ಗಳೇ ನೋಡಿದ್ದಾರೆ. ಹೀಗಿದ್ದು Hosanagara ಮೆಸ್ಕಾಂ ಮತ್ತು ಶಿವಮೊಗ್ಗ ಜಾಗೃತ ದಳದವರು ತೂಕಡಿಸುತ್ತಿರುವುದು ನೋಡಿದರೆ, ಕೇಳಿದಾಗ ಏನೇನೋ ನೆಪ ಹೇಳಿಕೊಳ್ಳುತ್ತಿರುವುದು, ಕಾಲ್ ಮಾಡಿದರೆ ಕಾಲ್ ರಿಸೀವ್ ಮಾಡದೇ ಇರುವುದು ನೋಡಿದರೆ ಯಾಕೋ ಸೆಟ್ಲ್ಮೆಂಟ್ ಅನುಮಾನ ಹುಟ್ಟಿಕೊಳ್ಳುತ್ತಿದೆ. ಇಷ್ಟು ದಿನ ಸರ್ಕಾರಿ ದಾಖಲೆಗಳನ್ನು ಫೋರ್ಜರಿ ಮಾಡುತ್ತಿದ್ದ ನಿರೂಪ, ಪವನ್ ಶೆಟ್ಟಿ ಗ್ಯಾಂಗ್ ಈಗ ಬಿಟ್ಟಿ ಕರೆಂಟಿಗೂ ಕೈಯಿಟ್ಟು ಸರ್ಕಾರಕ್ಕೆ ವಂಚನೆ ಹಾಗೂ ದೊಡ್ಡ ಮಟ್ಟದ ನಷ್ಟವನ್ನುಂಟು ಮಾಡಿದೆ. ಈ ನಡುವೆ ನಿರೂಪನೆಂಬ ಫೋರ್ಜರಿ ಪಂಟರು ಎಂಎಲ್ಎ ಬೇಳೂರಿಗೆ ಬಕೆಟ್ ಹಿಡಿದು ಅವರ ಹೆಸರಿನಲ್ಲಿ ಮೆರೆಯುತ್ತಿರುವುದು, ಇದು ಎಂಎಲ್ಎ ಲಾರಿ ಎಂದು ಲೇಔಟ್ಗೆ ಬೇಕಾಬಿಟ್ಟಿ ಮಣ್ಣು ಹೊಡೆಸಿಕೊಳ್ಳುತ್ತಿರುವುದು, ರಿಪ್ಪನ್ಪೇಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಧನಲಕ್ಷ್ಮಿಯನ್ನು ಕುರ್ಚಿಯಿಂದ ಕೆಳಗಿಳಿಸಲು ಆಕೆಗೆ ಮತ್ತು ಬರುವ ವಸ್ತುವನ್ನು ಜ್ಯೂಸಿನಲ್ಲಿ ಬೆರೆಸಿ ಕುಡಿಸಿ ಲಂಚ ತೆಗೆದುಕೊಳ್ಳುತ್ತಿರುವಂತೆ ವಿಡಿಯೋ ಮಾಡಿ ಗಬ್ಬೆಬ್ಬಿಸಿದ್ದರ ಬಗ್ಗೆ ನ್ಯೂಸ್ ಪೋಸ್ಟ್ ಮಾರ್ಟಂಗೆ ಖುದ್ದು ಧನಲಕ್ಷ್ಮಿಯೇ ಕುಬೂಲ್ ಮಾಡಿಕೊಂಡಿರುವುದು ನಿರೂಪ ಮತ್ತು ಪವನ್ ಶೆಟ್ಟಿ ಗ್ಯಾಂಗಿನ ಲಾಟುಪುಟುಗಳು ಸದ್ಯಕ್ಕಂತೂ ಮುಗಿಯುವ ಹಾಗೆ ಕಾಣುತ್ತಿಲ್ಲ.
News Postmortem ಇದು Hosanagara ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ www.newspostmortem.in daily news website click ಮಾಡಿ.